ಯೂರಿಯಾ ತೊಂಬತ್ತಾರು ಸಾವಿರ ಮೆಟ್ರಿಕ್ ಟನ್ ನಿಮ್ಮ ಹತ್ರ ಇದೆ. ಡಿ ಎ ಪಿ ಅರವತ್ತಾರು ಸಾವಿರ ಮೆಟ್ರಿಕ್ ಟನ್ ಇದೆ. ಎನ್ ಪಿ ಕೆ ಮೂರ್ ಮೂರು ಪಾಯಿಂಟ್ ಐವತ್ತು ಲಕ್ಷ ಮೆಟ್ರಿಕ್ ಟನ್ ಇದೆ. ಇಷ್ಟಿದೆ ಅಂತ ನಮಗಿರುವಂತ ಮಾಹಿತಿ. ಇಷ್ಟಿದ್ರೂ ಕೂಡ ಈ ಕಾಳಸಂತೆ ವ್ಯವಹಾರಗಳು ಪತ್ರಿಕೆಯಲ್ಲಿ ಬರ್ತಾ ಇದೆ, ಮತ್ತೆ ಕೇರಳಕ್ಕೆ ಸಾಗಿಸ್ತಾ ಇರೋದು ಬರ್ತಾ ಇದೆ, ಡೈವ ಡೈವರ್ಷನ್ ಇಷ್ಟೆಲ್ಲ ಆಗ್ತಾ ಇದೆ. ಇದನ್ನ ನೀವು ಹೇಳ್ಬಿಡ್ತೀನಿ, ತಡೆಗಟ್ಬಿಟ್ಟಿದ್ರೆ ಮುಗ್ದೋಗಿತ್ತು. ಇನ್ನೊಂದು, ನಮ್ಮ ನಾನು ಹೋಗಿದ್ದೆ ನಮ್ಮ ಸಕಲೇಶ್ಪುರ, ಹಾಸನ ಅಲ್ಲೆಲ್ಲ, ಅಲ್ಲಿ ಬೆಳೆ ಹಾನಿ ಆಗಿದೆ. ನೀವ್ ಹೇಳಿದ್ರಿ, ನಾನು ನೀ ನೀವು ಏನ್ ಹೇಳಿದ್ರ ಉತ್ತರ ಅದೇ ಉತ್ತರನೇ ನನಗೂ ಅಲ್ಲಿ ಅಧಿಕಾರಿಗಳು ಹೇಳಿದ್ದು. ನಾನು ಹೋಗಿದ್ದೆ, ನಾನು ಹೋಗಿ ಅವ್ರ ರೈತರು ಎಷ್ಟು ನೀಟಾಗಿ ಹೇಳ್ತಾರೆ ಅಂದ್ರೆ ನಮ್ಗೆ ನೋಡಿ ಸರ್, ಅವನ ಇದಾನಲ್ಲ ಸರ್, ಅವನು ಯಾರು, ಅವನ ಅಗ್ರಿಕಲ್ಚರ್ ಅವನೇ ಸರ್ ಬಂದ್ ಹೇಳಿದ್ದು, ಏ ಈ ಬೀಜ ತಗೋ ಅಂದ. ನಾನು ಅದೇ ತಗೊಂಡೆ ಸರ್ ಅಂದ. ಆಮೇಲೆ ಏನೇ ಅಂತಂದೆ, ಸರ್ ಅವನೇ ಅವನೇ ಹೇಳಿದ್ದೇನ್ ಗೊಬ್ಬರ ಅದೇ ಗೊಬ್ಬರ ಹಾಕ್ದೆ ಸರ್ ನಾನು. ಅವನೇನು ಹೇಳ್ದ, ಈಗ ಗೊತ್ತಲ್ಲ ಸರ್ ನಿಮ್ಗೆ, ಔಷಧಿ ಹೂವ ಹೂವ ಬರ್ಬೇಕಾದ್ರೂ ಔಷಧಿ ಹೊಡಿಬೇಕು, ಅಲ್ಲಿ ಕಾಯಿ ಬಿಡ್ಬೇಕಾದ್ರೂ ಅಷ್ಟು. ಅವನು ಹೇಳಿದ್ದೆ ಔಷಧಿ ಹೊಡೆದೆ ಸರ್, ನೋಡಿ ಸರ್ ಅಂತ ಹೇಳಿದ್ರು. ಬೆಳೆದೇ ಇಲ್ಲ, ನಾಲ್ಕು ಮೂರಡಿ ನಾಲ್ಕಡಿ ಜೋಳ ಬರ್ಬೇಕಾಯ್ತು, ಒಂದಡಿಗೆ ನಿಂತೋಗ್ಬಿಟ್ಟಿದೆ, ಮುಂದಕ್ಕೆ ಬಂದಿಲ್ಲ. ಅದಕ್ಕೆ ರೈತನ್ ನಾನೇನು ಉತ್ತರ ಕೊಡೋದು? ನಾನು ಅಧಿಕಾರಿ ಕೇಳಿದೆ, ಏನಪ್ಪಾ ಅಂತಂದ. ಸಾರ್ ಮಳೆ ಜಾಸ್ತಿ ಆಗ್ಬಿಡ್ತು ಸರ್ ಅಂತ. ಹಂಗಾರೆ ಇಡೀ ಹಾಸನೇ ಓಡ್ಬೇಕಾಯ್ತಲ್ಲ, ಮಳೆ ಜಾಸ್ತಿ ಆಗಿದ್ರೆ ಇಡೀ ಹಾಸನೇ ಎಲ್ಲ ಬೆಳೆನೋ. ಹಂಗಿಲ್ಲ, ಕೆಲವು ಕಡೆ ಮಾತ್ರ ಆಗಿದೆ ಇದು, ಕೆಲವು ಕಡೆ ಮಾತ್ರ, ಒಂದೊಂದು ತಾಲೂಕಲ್ಲೂ ಕೆಲವು ಕಡೆ ಮಾತ್ರ ಲಾಸ್ ಆಗಿದೆ. ನೀವು ಬೆಳೆ ಪರಿಹಾರ ಕೊಡಿಸ್ಬೇಕಲ್ಲ, ನೀವೇನ್ ಕೊಡಲ್ಲ, ರೆವಿನ್ಯೂ ಇಲಾಖೆಯಿಂದ ಬೆಳೆ ಪರಿಹಾರ ಕೊಡ್ಬೇಕು. ರೈತ ಅವನು ಎಷ್ಟು ನೀಟಾಗಿ ಕೇಳ್ತಾನೆ ಅಂದ್ರೆ, ನೀವ್ ಹೇಳಿದ್ದಂಗೆ ನಾನು ನಡ್ಕೊಂಡಿದ್ದೀನಪ್ಪ, ನನಗೆ ಯಾಕೆ ಮೋಸ ಮಾಡ್ತೀರಾ ಅಂತ ಕೇಳ್ತಾನೆ. ನನಗೆ ಉತ್ತರ ಕೊಡಕ್ ಆಗ್ಲೇ ಇಲ್ಲ. ನಾನು ಸಚಿವರ ಹತ್ರ ಮಾತಾಡ್ತೀನಪ್ಪ, ಸರ್ಕಾರದಲ್ಲಿ ನಾನು ರೈಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಈ ಕಳಪೆ ಬೀಜ ಕೊಟ್ಟಿರುವಂಥದ್ದು, ಬೆಳೆ ಹಾನಿ ಆಗಿರೋದ್ ಬಗ್ಗೆ ನೀವು ಮಾತೇ ಆಡ್ಲಿಲ್ಲ. ನಾನು ಇನ್ನೊಂದು ಹೇಳ್ದೆ, ಆ ಡೆಲ್ಲಿ ಏನು ದೆಹಲಿ ನಾನು ಫೋನ್ ಮಾಡಿದ್ದೆ, ಟೈಮ್ ಕೊಡ್ಲಿಲ್ಲ. ಬೆಂಗಳೂರು ಬಂದಾಗ ಕೇಳಿದೆ, ಟೈಮ್ ಕೊಡ್ಲಿಲ್ಲ. ಚೆಲುವ ಸ್ವಾಮಿ ಅವರೇ ನೋಡಿ, ಸ್ವಲ್ಪ ಡಿ ಕೆ ಶಿವಕುಮಾರ್ ಕಳ್ಕೊಳ್ಳಿ, ಕಲ್ತ್ಕೊಳ್ಳಿ. ಅವ್ರು ಟಕ್ ಅಂತ ಹೋಗ್ತಾರೆ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ಬಿಡ್ತಾರೆ. ಆ ಟಕ್ ಅಂತ ಹೋಗ್ತಾರೆ, ಮನೆ ಇಮಿಡಿಯೇಟ್ ಆಗಿ ಹೋಗ್ತಾರೆ, ನಮ್ಮ ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ಬಿಡ್ತಾರೆ. ಹಾ ಹಾ ಭೇಟಿ ಮಾಡ್ತಾರೆ, ಪಟ್ ಅಂತ ಭೇಟಿ ಮಾಡ್ತಾರೆ. ಅಲ್ಲ ಹಾ ಅಲ್ಲ, ಅವ್ರಿಗೆ ಆ ಟೆಕ್ನಿಕ್ ಇರ್ಬೇಕಾದ್ರೆ ನಿಮ್ಗೆ ಯಾಕೆ ಆ ಟೆಕ್ನಿಕ್ ಇಲ್ಲ? ಅಲ್ಲ ಅಲ್ಲ ಟೆಕ್ ನೋಡಿ, ಇದು ಕಾಮನ್ ಸೆನ್ಸ್, ಇದು ಕಾಮನ್ ಸೆನ್ಸ್. ನಿಮ್ಗೂ ಬಹಳ ಸೋಮಣ್ಣ ದೋಸ್ತು, ನಿಮ್ಗೂ ಒಂದೇ ದೇವ್ರ ಹತ್ರ ಹೋಗ್ತೀರಾ, ಒಂದೇ ಸ್ವಾಮಿ ಹತ್ರ ಹೋಗ್ತೀರಾ, ದಿನ ಕೂತಿರ್ತೀರಾ, ವರ ಕೊಡೋವರ್ಗು ಈಚೆನೆ ಬರಲ್ಲ ಇಬ್ರು, ಹಾ ಮೂರು ಜನನು.
ಮೂರು ಜನನು ಒಂದೇ ಕಡೆ ಹೋಗೋದು.
ಖರ್ಗೆ ಅವರು ಮೂರು ಜನ, ಇವರು, ಅವರು, ಸೋಮಣ್ಣ ಇಬ್ರು ಒಂದೇ ಗುರುಗಳ ಹತ್ರ ಹೋಗೋದು. ಮೂರು ಅವರು ಬರೀತಾರೆ, ಅದು ದೇವರು ಬರೀತಾರೆ, ಬರೆದು ಅದು ಆಚೆ ಬರೆಯೋರ್ಗೆ ಇವ್ರು ಆಚೆ ಬರಲ್ಲ. ಅಷ್ಟಿರೋವಾಗ ನೀವು ಡಿ ಕೆ ಆ ಫಾರ್ಮುಲಾನ ಉಪಯೋಗ ಮಾಡ್ಕೊಂತಾರೆ, ಡಿ ಕೆಗೆ ಆ ಟೆಕ್ನಿಕ್ ಇದೆ. ನೀವು ಡೆಲ್ಲಿಗೆ ಹೋಗಿ ಕೂತ್ಕೊಂಡು ಈ ಕೆಲಸ ಯಾಕೆ ಮಾಡ್ಲಿಲ್ಲ? ಬೇರೆ ಸಂದರ್ಭದಲ್ಲಿ ಡೆಲ್ಲಿಗೆ ನೂರ್ ಸರಿ ಓದ್ತಿರಲ್ಲ, ಏನಾನ ಪ್ರಾಬ್ಲಮ್ ಆದ್ರೆ ಮಿನಿಸ್ಟ್ರು ತೆಗಿತಾರೆ, ಹಂಗೆ ಆ, ಮ- ಆ, ಎರಡೂವರೆ ವರ್ಷಕ್ಕೆ ಚೇಂಜ್ ಆಗ್ತತೆ ಹಿಂಗಂದ್ರೆ ಎಲ್ಲ ಕ್ಯೂ ಹೊರ್ಟೋಗ್ತಿರಲ್ಲ. ರೈತನಿಗೋಸ್ಕರ ಒಂದ್ಸರಿ ಯಾಕೆ ಹೋಗ್ಲಿಲ್ಲ ನೀವು ಡೆಲ್ಲಿಗೆ?